ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ದೇಶದ ಪ್ರವಾಸಿ ನಾಗರಿಕರ ಮೇಲೆ ನಡೆದ ಉಗ್ರ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಕೈಗೊಂಡಿರುವ ಆಪರೇಷನ್ ಸಿಂಧೂರ, ಭಾರತೀಯ ಸೈನ್ಯ ಪಾಕಿಸ್ತಾನದ ಉಗ್ರ ಸಂಘಟನೆಗಳ ಒಂಬತ್ತು ಶಿಬಿರಗಳ ಮೇಲೆ ಕ್ಷಿಪಣಿ ದಾಳಿ ನಡೆಸಿ ಸಂಪೂರ್ಣವಾಗಿ ನಾಶ ಮಾಡಿದ್ದು, ಆಪರೇಷನ್ ಸಿಂಧೂರ ಮತ್ತು ನಂತರದ ಸೇನಾ ಯೋಜನೆಗಳಿಗೆ ಇನ್ನಷ್ಟು ಶಕ್ತಿ ಬರಲಿ ಎಂಬ ಪ್ರಾರ್ಥನೆಯೊಂದಿಗೆ ಸೈನಿಕರ ಶೌರ್ಯ ಪರಾಕ್ರಮಕ್ಕೆ ವಿಜಯವಾಗಲೆಂದು ಪ್ರಾರ್ಥಿಸುತ್ತಾ ಜಿಲ್ಲಾ bjp ಯುವ ಮೋರ್ಚಾ ನೇತೃತ್ವದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿಯವರ ಉಪಸ್ಥಿತಿಯಲ್ಲಿ ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ shrungeri ಶಂಕರಮಠದಲ್ಲಿ ಸಾಮೂಹಿಕವಾಗಿ ಪೂಜೆ ಸಲ್ಲಿಸಲಾಯಿತು.
ಶಾರದಾ ಮಂದಿರದಲ್ಲಿ ಎಲ್ಲರೂ ಸೇರಿ ಪೂಜೆ ಸಲ್ಲಿಸಿರುವ ಉದ್ದೇಶ ಇಷ್ಟೇ. ಭಯೋತ್ಪಾದಕರ ವಿರುದ್ಧ ಭಾರತ ಸರ್ಕಾರ, ನಮ್ಮ ಸೈನ್ಯ ತೆಗೆದುಕೊಂಡಿರ್ತಕ್ಕಂಥ ಕ್ರಮಕ್ಕೆ ಜಯ ಸಿಗಲಿ. ತಾಯಿ ಶಾರದೆ ಎಲ್ಲ ದೃಷ್ಟಿಯಿಂದಲೂ ಕೂಡ ಶಕ್ತಿಯನ್ನು ನೀಡಿ ಭಾರತವನ್ನು ಕಾಪಾಡಿ. ಭಯೋತ್ಪಾದಕ ಚಟುವಟಿಕೆಯ ಮೂಲಕ ಷಡ್ಯಂತ್ರ ನಡೆಸ್ತಿರ್ತಕ್ಕಂಥ ಪಾಪಿಗಳಿಗೆ ಶಿಕ್ಷೆ ಆಗಲಿ. ಸೈನ್ಯ ಮತ್ತು ರೈತರನ್ನ ಮರೆತ ರಾಷ್ಟ್ರಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ತಾರೆ. ಸೈನಿಕರು ಪ್ರಾಣ ಕೊಟ್ಟು ದೇಶವನ್ನು ರಕ್ಷಣೆ ಮಾಡ್ತಾರೆ. ಅವರಿಗಾಗಿ ಕನಿಷ್ಠ ಪ್ರಾರ್ಥನೆ ಮಾಡೋದ್ರ ಮೂಲಕ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವ ಸಂದೇಶವನ್ನು ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ chikkamagaluru ನಲ್ಲಿ ಇವತ್ತಿಲ್ಲಿ ತಾಯಿ ಶಾರದೆಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದ್ದೇವೆ.
bjp ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರು ಮಾತನಾಡಿ, ಭಾರತೀಯ ಸೇನೆಯ ಹೇರ್ ಸ್ಟ್ರೈಕ್ ಕಾರ್ಯಕ್ಕೆ ಇನ್ನಷ್ಟು ಶಕ್ತಿ ತುಂಬಲು ಜಮ್ಮು ಕಾಶ್ಮೀರ ಶಾರದೆಯ ನಾಡು, ಆ sharadambe ನಮ್ಮ ಭಾರತೀಯ ಸೈನಿಕರಿಗೆ ಇನ್ನಷ್ಟು ಶಕ್ತಿ ನೀಡಲಿ ಎಂದು ಸಂಘ ಪರಿವಾರದ ಎಲ್ಲ ನಾಯಕರು chikkamagaluru ನಗರದ ಶಂಕರಮಠ ಶಾರದಾಂಬೆಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು ಎಂದರು.
ಭಾರತೀಯ ಸೈನಿಕರ ಏರ್ ಸ್ಟ್ರೈಕ್ ಕಾರ್ಯಕ್ಕೆ ಇನ್ನಷ್ಟು ಶಕ್ತಿ ನೀಡಲೆಂದು ಜಮ್ಮು ಕಾಶ್ಮೀರ ವಿಶೇಷವಾಗಿ ಶಾರದೆಯ ನಾಡು, ಆ ಶಾರದೆಯ ನಾಡಲ್ಲಿ ಆ ಸೈನಿಕರಿಗೆ ಇನ್ನಷ್ಟು ಹೆಚ್ಚಿನ ಶಕ್ತಿ ನೀಡಲಿ ಎಂದು chikkamagaluru ಇನ ಶಂಕರ ಮಠದ ಈ ಶಾರದಾಂಬೆಯ ದೇವಿಗೆ ಇವತ್ತು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ವಿ. ಏನೋ ಭಾರತ ಸರ್ಕಾರದ ದಿಟ್ಟ ನಿರ್ಧಾರದಿಂದ ಇವತ್ತು ಉಗ್ರಗಾಮಿಗಳ ನೆಲೆಗಳ ಮೇಲೆ ಏನು ದಾಳಿ ಆಯಿತು, ಆ ದಾಳಿಯನ್ನ ಆ ದಾಳಿಯ ವಿರುದ್ಧ ಇವತ್ತು ಭಾರತ ಸೈನಿಕರಿಗೆ ಇನ್ನಷ್ಟು ಮುಂದೆ ನುಗ್ಗಲು ಶಕ್ತಿಯನ್ನು ನೀಡಲಿ, ನರೇಂದ್ರ ಮೋದಿ ಅವರಿಗೆ ಇನ್ನಷ್ಟು ಶಕ್ತಿಯನ್ನ ನೀಡಲಿ ಎಂದು ಶಾರದೆಯಾಂಬೆಯ ನೇತೃತ್ವದಲ್ಲಿ ಇವತ್ತು ಸಂಘ ಪರಿವಾರದ ಎಲ್ಲ ನಾಯಕರುಗಳ ನೇತೃತ್ವದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದೀವಿ. ಭಾರತ ಸರ್ಕಾರ ಜೊತೆಗೆ ನಾವೆಲ್ಲರೂ ನಾಗರಿಕರು ನಾವೆಲ್ಲರೂ ಜೊತೆಗಿದ್ದೇವೆ. ಭಾರತೀಯ ಸೈನಿಕರು ಇನ್ನಷ್ಟು ಮುಂದೆ ಮುನ್ನುಗ್ಗಲಿ, ಅವರಿಗೆ ಅವರ ಜೊತೆ ತನು ಮನ ಧನದೊಂದಿಗೆ ನಾವಿದ್ದೇವೆ ಎಂಬ ಒಂದು ಸಂದೇಶ ನೀಡುವ ಮುಖಾಂತರ ಇಡೀ ಒಕ್ಕೊರಲಿನ ಒಂದು ಕೂಗು ಪಾಕಿಸ್ತಾನವನ್ನ ಆ, ಪಾಕಿಸ್ತಾನ ಅಡಗಿರುವಂಥ ಎಲ್ಲ ಉಗ್ರಗಾಮಿಗಳನ್ನ ಹೊರಡುಳಿಸ್ಬೇಕು, ಹಾಗೆ ಪಾಕಿಸ್ತಾನದ ಭೂಪ ಭೂಪಟದಲ್ಲಿ ಇಲ್ದಾಗೆ ಮಾಡಬೇಕು ಅನ್ನೋ ಒಂದು ಒಂದು ಸಂಕಲ್ಪನ ಇವತ್ತು ನಾವು ಮಾಡಿದ್ದೇವೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ಅಂತ ಹೇಳ್ತೀವಿ. ಯಾವ ಕಾಶ್ಮೀರದಲ್ಲಿ ತಾಯಿ ಶಾರದೆ ನೆಲೆಸಿದ್ಲ, ಅದೇ ಶಾರದೆ ಸನ್ನಿಧಿಯಲ್ಲಿ ಇವತ್ತು ಭಾರತೀಯ ಸೈನಿಕರಿಗೆ ಮತ್ತು ಭಾರತೀಯ ಸೈನ್ಯಕ್ಕೆ ಶಕ್ತಿ ಕೊಡುವಂತ ಪ್ರಾರ್ಥನೆ ಮಾಡಿ, ಕಳೆದ ಹದಿಮೂರು ದಿನಗಳ ಹಿಂದೆ ಪಹಲ್ಗಾಮ್ನಲ್ಲಿ ಏನು ಇಪ್ಪತ್ತಾರು ಜನ ಹಿಂದೂಗಳ ಹತ್ಯೆಯಾಗಿತ್ತು. ಹದಿಮೂರು ದಿನಗಳಿಂದ ಶತಕೋಟಿ ಭಾರತೀಯರು ಖಂಡಿತ ಕಾಯ್ತಾ ಇದ್ರು ಮತ್ತು ಭಾರತೀಯರಿಗೆ ಒಂದು ಅಪೇಕ್ಷೆನೂ ಇತ್ತು, ಖಂಡಿತ ನಮ್ಮ ದೇಶದ ಸೈನ್ಯ ಮತ್ತು ನರೇಂದ್ರ ಮೋದಿ ಅವರ ನೇತೃತ್ವ ಏನಾದರೂ ಮಾಡೇ ಮಾಡ್ತಾರೆ ಅಂತೇಳಿ. ಯಾವ ತಾಯಂದಿರ ಹಣೆಯ ಸಿಂಧೂರವನ್ನ ಗುಂಡಿಟ್ಟು ಸಾಯಿಸಿದ್ರೋ ಅದೇ ರಕ್ತ ಪಿಪಾಸುಗಳ ರಕ್ತವನ್ನ ಚೆಲ್ಲಿ ತಾಯಿ ಭಾರತಿಗೆ ಇವತ್ತು ಸಿಂಧೂರ ಹಚ್ಚುವಂತ ಕೆಲಸವನ್ನ ಭಾರತೀಯ ಸೈನ್ಯ ಮಾಡಿದೆ. ಖಂಡಿತ ನಮಗೆಲ್ಲ ವಿಶ್ವಾಸ ಇದೆ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಕಳೆದ ಹಲವಾರು ವರ್ಷಗಳ ಹಿಂದೆ ಈ ದೇಶವನ್ನು ಆಳಿಡತಕ್ಕಂಥವರು ಯಾವ ಕಾಶ್ಮೀರದ ಒಂದು ಭಾಗವನ್ನ ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟಿದ್ರು, ಶುಭಸ್ಯ ಶೀಘ್ರವಾಗಿ ಆ ಪಿ ಓ ಕೆ ಕೂಡ ಭಾರತಕ್ಕೆ ಸೇರುತ್ತೆ ಅನ್ನುವಂತ ವಿಶ್ವಾಸ ನಮಗೆಲ್ಲ ಇದೆ. ಈ ಸಂದರ್ಭದಲ್ಲಿ ಈ ದೇಶದ ನಾಗರಿಕರಲ್ಲಿ ನಾನು ವಿನಮ್ರಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ದೇಶದ ಸೈನ್ಯದ ಶಕ್ತಿಯನ್ನ ಕುಹಕವಾಡುವಂಥದ್ದು ಅಥವಾ ಅವರ ಆತ್ಮಸ್ಥೈರ್ಯವನ್ನ ಕುಂದಿಸುವ ರೀತಿಯಲ್ಲಿ ಬೆಳಿಗ್ಗೆ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ರು, ನಾವು ಶಾಂತಿಯನ್ನ ಬಯಸ್ತೀವಿ ಅಂತ ಹೇಳಿ. ನಮ್ಮ ದೇಶದಕ್ಕೆ ಒಂದು ಕಡೆಯಿಂದ ಗುಂಡಿಟ್ಟು ಇಲ್ಲಿರ್ತಕ್ಕಂಥ ಜನರನ್ನು ಸಾಯಿಸ್ತಾ ಇದ್ರು ಕೂಡ ಈ ದೇಶದ ಸೈನಿಕರನ್ನ ಆತ್ಮಸ್ಥೈರ್ಯವನ್ನ ಕುಂದಿಸುವ ರೀತಿಯಲ್ಲಿ ಅದು ಕಾಂಗ್ರೆಸ್ ಪೋಸ್ಟ್ ಮಾಡಿತ್ತು. ಒಂದು ರೀತಿ ದೇಶದಲ್ಲಿ ಇರ್ತಕ್ಕಂಥ ಅರ್ಬನ್ ನಕ್ಸಲ್ ರೀತಿಯಲ್ಲಿ ಅಥವಾ ಆಂತರಿಕ ಭಯೋತ್ಪಾದಕ ರೀತಿಯಲ್ಲಿ ತಮ್ಮ ವರ್ತನೆಯನ್ನ ಇವತ್ತು ಕಾಂಗ್ರೆಸ್ ಬದಲಿಸಿಕೊಳ್ಬೇಕು. ಇಲ್ಲ ಅಂತಂದ್ರೆ ಈ ದೇಶದ ನಾಗರಿಕರು ಅದಕ್ಕೆ ಖಂಡಿತವಾಗಿರ್ತಕ್ಕಂಥ ಉತ್ತರವನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ದೇಶದೆಲ್ಲ ನಾಗರಿಕರು ಒಗ್ಗಟ್ಟಾಗಿರ್ಬೇಕನ್ನುವಂಥ ಮನವಿಯನ್ನ ಮಾಡ್ತಾ ಮತ್ತೊಮ್ಮೆ ಆ, ಸೈನಿಕರ ಆತ್ಮಸ್ಥೈರ್ಯ ಇನ್ನಷ್ಟು ಹೆಚ್ಚಾಗ್ಲಿ, ಪಿ ಓ ಕೆ ಆದಷ್ಟು ಬೇಗ ಭಾರತಕ್ಕೆ ಸೇರ್ಲಿ ಸೇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅಪೇಕ್ಷೆಯನ್ನ ಪಡ್ತೀನಿ.